ಮುಂದುವರ್ಸಿದ್ವಿ ಮತ್ತು ಅದ್ಭುತವಾದ ಹಿಟ್ಟಾಯಿತು ಮತ್ತು ಇಡೀ ಕರ್ನಾಟಕದ ಮನೆ ಮಾತಾಯಿತು, ಮನೆ ಮನೆಗಳು ತಲುಪ್ತು ಮತ್ತು ಯ- ಯಶಸ್ಸಾಯಿತು. ಅಲ್ಲಿ ವರಲಕ್ಷ್ಮಿ ಇದ್ದರು, ಅದು ಆ, ನಮ್ಮ ಅಪರ್ಣ ಅವರು, ಶ್ವೇತಾ ಚೆಂಗಪ್ಪ ಇದ್ದರು, ರೆಮೋ ಇದ್ದರು, ಮಂಡ್ಯ ರಮೇಶ್, ಅಫ್ಕೋರ್ಸ್ ನಮ್ಮ ಕೇಂದ್ರ ಬಿಂದು ಕ್ಯಾಪ್ಟನ್ ಸೃಜನ್ ಲೋಕೇಶ್ ಇದ್ದರು. ಮತ್ತು ನಾನು ಅಫ್ಕೋರ್ಸ್ ನಾನು ಲಂಕೇಶ್ ಮತ್ತು ಲೋಕೇಶ್ ಕಾಂಬಿನೇಷನಲ್ಲಿ ಆರುನೂರು ಚಿಲ್ಲರೆ ಎಪಿಸೋಡು, ದೊಡ್ಡ ಯಶಸ್ವಿ, ಒಳ್ಳೆ ಒಂದು ಟಿ ಆರ್ ಪಿ ಇರುವಂಥ ಕಾರ್ಯಕ್ರಮ, number one T R P ಇರುವಂಥ ಕಾರ್ಯಕ್ರಮ ಆಯಿತು. ಆ ಒಂದು ಸಮಯದಲ್ಲೂ ನಾನು ಮಧ್ಯ ಬ್ರೇಕ್ ತೊಗೊಂಡು ಎರಡು ಸಿನಿಮಾ ಮಾಡಿದೆ. ಒಂದು ಹಿಂದಿ ಸಿನಿಮಾ ಮಾಡಿದೆ, ಒಂದು ಕನ್ನಡ ಸಿನಿಮಾ ಮಾಡಿದೆ, ರವಿ ಸರ್ ಜೊತೆ ಸಿನಿಮಾ ಮಾಡಿದೆ. ತುಂಬ ಕಷ್ಟ ಆಗ್ತಾಯಿತ್ತು ಅವಾಗ. ಯಾಕಂದರೆ ಒಬ್ಬ ನಿರ್ದೇಶಕ ಆದಮೇಲೆ ನಾವು ಪ್ರತಿಯೊಂದು ಶಾಟು, ಪ್ರತಿಯೊಂದು ಸೀನು ನಾವು ಸಿನಿಮಾ ಸಿನಿಮಾದಲ್ಲಿ ಇರಬೇಕಾಗುತ್ತೆ, ಆ್ಯಕ್ಷನ್ ಕಟ್ ಹೇಳಬೇಕಾಗುತ್ತೆ ಮತ್ತು ಪ್ರತಿಯೊಂದು ಹಂತದಲ್ಲೂ ಇನ್ವಾಲ್ವ್ ಆಗಿರ್ ಆಗಿರಬೇಕಾಗುತ್ತೆ. ಸಿನಿಮಾ ನಿರ್ದೇಶಕನಾಗಿ ಒಂದು ಸಿನಿಮಾನಲ್ಲಿ ಇನ್ವಾಲ್ವ್ಮೆಂಟ್ ಆಗಬೇಕು ಅಂತಂದರೆ Majja Talkies ಕಷ್ಟ ಆಗುತ್ತೆ. ಅದು ಆರು ಆರು ವರ್ಷ ಸತತವಾಗಿ ಒಂದು ಬ್ರೇಕ್ ಇಲ್ಲದೆ ಮಾಡಿದಂಥ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ. ಆದರೆ ಸೆಕೆಂಡ್ ಸೀಸನಲ್ಲಿ ಇವಾಗ ಮೊನ್ನೆ ನಡೀತಾ ಇರೋದ್ರಲ್ಲೂ ಕೇಳಿದ್ರು. ಬಟ್ ನಾನಿವಾಗ ನನ್ನ ಮಗನೂ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾನೆ, ನಾನು ಒಂದು ಸಿನಿಮಾ ಬೇರೆ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಈ ಕಾರಣದಿಂದ ಇದಕ್ಕೆ ಸಮಯ ಕೊಡೋಕ್ಕಾಗೋದಿಲ್ಲ. ಮತ್ತು ಹಿಂದೆ ನಾವು ಸಕ್ಸಸ್ ಮಾಡಿದ್ದೀವಿ, ಆ ಸಕ್ಸಸ್ಸನ್ನು ಮತ್ತೆ ಕ್ರಿಯೇಟ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಹಲವಾರು ಪಾತ್ರಧಾರಿಗಳಿಲ್ಲ ಅಲ್ಲಿ. ವರಲಕ್ಷ್ಮಿ ಇಲ್ಲ, ನಮ್ಮ ಅಪ್ಪಣ್ಣ ಅವರು, ಶ್ವೇತಾ ಅವ್ರು ಬೇರೆ ಒಂದು ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಾರೆ, ರೇಮೋ ಅವರ ಒಂದು ಮ್ಯೂಸಿಕ್ ಸಂಗೀತ ಕಾರ್ಯಕ್ರಮದಲ್ಲಿದ್ದಾರೆ, ಮಂಡ್ಯ ರಮೇಶ್ ಅವರು ನಾಟಕದ ರಂಗಭೂಮಿಯಲ್ಲಿದ್ದಾರೆ, ನಾನು ಸಿನಿಮಾ ತೆಗಿತಾ ಇದ್ದೀನಿ, ನಿರ್ದೇಶನ ಮಾಡ್ತಾ ಇದ್ದೀನಿ. ಸೊ ಈ ಕಾರಣದಿಂದ ನಾನು ಮಾಡೋಕ್ಕಾಗಲಿಲ್ಲ. Of course all the best them and ಒಳ್ಳೇದಾಗಲಿ. ಬಟ್ ನಾನು ಅದಕ್ಕೆ ಸಮಯ ಕೊಡೋಕ್ಕೆ ಆಗಲಿಲ್ಲ ಅಂತ ಅನ್ನೋ ಒಂದೇ ಕಾರಣಕ್ಕೆ ನಾನು ಅದನ್ನು ಮಾಡೋಕ್ಕಾಗಲಿಲ್ಲ.
ಸರ್, ಒಂದು ಮಜಾ ಟಾಕೀಸಲ್ಲಿ ನೀವು ಇದ್ರೇನೆ ಒಂದು ಕಳೆ. ಫುಲ್ಲು ನಿಮ್ಮ ವಿಡಿಯೋಗೆಲ್ಲ ಫುಲ್ ಕಮೆಂಟ್ ಆಗ್ತಿದ್ದಾರೆ, ಏನಕ್ಕೆ ಈ ಸಲ ಇಂದ್ರಜಿತ್ ಸರ್ ಮಾಡ್ತಾ ಇಲ್ಲ, ಯೋಗರಾಜ್ ಭಟ್ರು ಏನಕ್ಕೆ ಬ- ಬರ್ತಿದ್ದಾರೆ
ಅಲ್ಲ, ಹಲವಾರು ಜನ
ಎಷ್ಟೋ ಜನ ನಿಮ್ಮ
ಅಂತ.
ಹಲವಾರು ಜನ ಹಲವಾರು ಜನ ಅದನ್ನು ಕೇಳ್ತಾ ಇದ್ದಾರೆ.
ಸ್ಮೈಲ್ಗೆನೆ ಫಿದಾಗಿದ್ದಾರೆ.
ಹಲವಾರು ಜನ ಸರ್ ನೀವು ಇರಬೇಕು ಅಲ್ಲಿ, ಅಲ್ಲಿ ಕೂತ್ಕೊಂಡು ನಿಮ್ಮ ಒಂದು ಮುಖ ಮತ್ತು ನಗು ಮತ್ತು ತಮಾಷೆ ಮತ್ತು ವಿಡಂಬನೆ ಮತ್ತು ಹಾಸ್ಯ ಅದೆಲ್ಲ ತುಂಬ ಚೆನ್ನಾಗಿತ್ತು ಅಂತ. But even I am missing it. But ಸಮಯ ಕೊಡೋಕ್ಕಾಗಲಿಲ್ಲ. ಆದರೆ ಒಂದು ನಾನು ಹಲವಾರು ನಮ್ಮ ಸ್ನೇ ಸ್ನೇಹಿತರಿಗೆ ಹೇಳೋದೇನು ಅಂದರೆ, ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಬೆಟ್ರು, ಯಾಕೆ ಮಾಡ್ತಾ ಇದ್ದೀರಾ ಅಂತ ಕೇಳಿಲ್ಲ. ಅದು ಕೇಳೋಕ್ಕೂ ಮುಂಚೆ ನಾವು ಅದು ಅದರಿಂದ ಹೊರಗೆ ಬಂದಿದ್ದು ಒಂದು ಸಿನಿಮಾ ಮಾಡ್ತಾ ಇರೋದು ಒಂದು ಎಲ್ಲೋ ಒಂದು ಕಡೆ ಒಂದು ಆ, ಸಮಾಧಾನ ಕೊಡುತ್ತೆ. ಯಾಕಂತಂದರೆ ನೀವು ಕ್ರಿಕೆಟರ್ ಆದಾಗಲೂ ಅಷ್ಟೇ, ಯಾಕೆ ಇನ್ನೂ ಆಡ್ತಾ ಇದ್ದೀರಾ ಅಂತ ಕೇಳಬಾರ್ದು, ಯಾಕೆ ನೀವು ಆಡ್ತಾ ಇಲ್ಲ, ಯಾಕೆ ರಿಟೈರ್ ಆದ್ರಿ ಅಂತ ಕೇಳೋದು ಪ್ರಶ್ನೆ, ಅದು ಇಂಪಾರ್ಟೆಂಟು. ಸುನೀಲ್ ಗವಾಸ್ಕರ್ ಹೇಳಿದ್ದು. ಸೊ ನಾನು ರಿಟೈರ್ ಆಗಿಲ್ಲ, ಆದರೆ ನಾನು ಸಿನಿಮಾ ನಿರ್ದೇಶನ ಮಾಡ್ತಾ ಇರೋದ್ರಿಂದ ಇಲ್ಲಿ ಸಮಯ ಕೊಡೋಕ್ಕಾಗಲಿಲ್ಲ ಅಷ್ಟೇ.
Thank you sir.
Thank you sir, thank you.